ನಮಸ್ತೆ ವೀಕ್ಷಕರೇ, ನಾನು ಶ್ರುತಿಕಾ ಶೆಟ್ಟಿ. ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಅನ್ನುವಂಥ ಒಂದು ಗಾದೆ ಮಾತು. ಸಾಮಾನ್ಯವಾಗಿ ನಮ್ಮೆಲ್ರಿಗೂ ಈ ಗಾದೆ ಮಾತು ಗೊತ್ತೇ ಇರುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಜೀವನ ಕೂಡ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಕಾಯಿಲೆಗಳು ಕಾಡ್ತಾ ಇರುತ್ತೆ. ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಹೀಗೆ ಹತ್ತು ಹಲವಾರು ಕಾಯಿಲೆಗಳು ಅಂತಲೇ ಹೇಳಬಹುದು. ಅದರಲ್ಲಿ ಒಂದು ಸಂಧಿವಾತ, ಅಂದರೆ ಆರ್ಥರೈಟಿಸ್. ಸಂಧಿವಾತ ಬಹುಶಃ ಭಾರತದಲ್ಲಿ ನೂರ ಎಂಬತ್ತು ಮಿಲಿಯನ್ ಹೆಚ್ಚು ಜನರಲ್ಲಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಈ ಸಂಧಿವಾತ ಆರ್ಥರೈಟಿಸ್ ಅಂದ್ರೆ ಏನು, ಹೇಗ್ ಬರುತ್ತೆ, ಗುಣಲಕ್ಷಣಗಳು ಅಂತ ತಗೊಂಡಾಗ ಏನಿರುತ್ತೆ, ಇದಕ್ಕೆ ಚಿಕಿತ್ಸೆ ಇದೆಯಾ, ಈ ಎಲ್ಲ ವಿಚಾರದ ಬಗ್ಗೆ ಈ ದಿನದ ಕಾರ್ಯಕ್ರಮದಲ್ಲಿ ಮಾತಾಡೋದಿದೆ. ಇದರ ವಿಚಾರವಾಗಿ ಮಾಹಿತಿಯನ್ನ ಕೊಡೋಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಾಹೇಬ್ ಅವರು. ಬನ್ನಿ, ಪ್ರಥಮವಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಡಾಕ್ಟರ್, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಆರೋಗ್ಯವೇ ಭಾಗ್ಯ ಅನ್ನುವಂಥದ್ದು. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ, ಜೀವನ ಕೂಡ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು, ಹಲವಾರು ಕಾಯಿಲೆಗಳಿಂದ ಸಾಕಷ್ಟು ಜನ ಬಳಲ್ತಾ ಇದ್ದಾರೆ. ಅದರಲ್ಲಿ ಒಂದು ಮುಖ್ಯವಾದದ್ದು ಸಂಧಿವಾತ, ಅಂದರೆ ಆರ್ಥರೈಟಿಸ್ ಅನ್ನುವಂಥದ್ದು. ನನ್ನ ಈ ದಿನದ ಮೊದಲ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಸಂಧಿವಾತ ಅಂದರೆ ಏನು ಅನ್ನುವಂಥದ್ದು.
ಸಂಧಿವಾತ ಅಂದರೆ ಜಂಟಿ ಉರಿಯೂತ, ಅಂದರೆ ಜಾಯಿಂಟ್ ಇನ್ಫ್ಲಮೇಷನ್. ಇದರಲ್ಲಿ ನೋವು, ಬಿಗಿತ ಅಂದರೆ ಸ್ವೆಲ್ಲಿಂಗು, ಊತ ಮತ್ತು ಕೊನೆಯ ಹಂತದಲ್ಲಿ ಜಾಯಿಂಟ್ ಡಿಫಾರ್ಮಿಟಿ ಇದೆಲ್ಲ ಕಾಣಿಸ್ಕೊಳ್ಳುತ್ತದೆ.
ಡಾಕ್ಟರ್ ಹೇಳಿದ್ರೆ ಸಂಧಿವಾತ ಅಂದರೆ ಏನು ಅನ್ನುವಂತಹ ವಿಚಾರವಾಗಿನ ಇದರಲ್ಲಿ ವಿಧಗಳೇನಾದರೂ ಇದೆಯಾ?
ಸಂಧಿವಾತದಲ್ಲಿ ಹಲವಾರು ವಿಧಗಳಿವೆ. ಎಲ್ಲದಕ್ಕಿಂತ ಕಾಮನ್ ಬಂದ್ಬಿಟ್ಟು ಅಸ್ಥಿ ಸಂಧಿವಾತ. ಅಸ್ಥಿ ಸಂಧಿವಾತ ಅಂದರೆ ಆಸ್ಟಿಯೋ ಆರ್ಥರೈಟಿಸ್. ಅಸ್ಥಿ ಸಂಧಿವಾತದಲ್ಲಿ ಎರಡು ವಿಧಗಳಿವೆ. ಅದರಲ್ಲಿ ಮೊದಲನೇದು ಪ್ರೈಮರಿ ಆಸ್ಟಿಯೋ ಆರ್ಥರೈಟಿಸ್. ಪ್ರೈಮರಿ ಆಸ್ಟಿಯೋ ಆರ್ಥರೈಟಿಸಲ್ಲಿ ಯಾವುದೇ ಕಾರಣ ಅಥವಾ ಕಾಯಿಲೆ ಇರೋದಿಲ್ಲ. ಇದು ವಯಸ್ಸಿಗೆ ಸಂಬಂಧಿಸಿದ ಸಂಧಿವಾತ. ಎರಡನೇದು ಸೆಕೆಂಡ್ರಿ ಆಸ್ಟಿಯೋ ಆರ್ಥರೈಟಿಸ್. ಸೆಕೆಂಡ್ರಿ ಆಸ್ಟಿಯೋ ಆರ್ಥರೈಟಿಸಲ್ಲಿ ಯಾವುದಾದ್ರೂ ಒಂದು ಕಾರಣ ಇರುತ್ತೆ, ಅಂದರೆ ಗಾಯ ಆಗಿರ್ಬೋದು, ಇನ್ಫೆಕ್ಷನ್ನು ಅಥವಾ ಗೌಟ್, ಯೂರಿಕ್ ಆ್ಯಸಿಡ್ ಹೆಚ್ಚಾಗಿರ್ಬೋದು. ಇದನ್ನು ನಾವು ಗೌಟಿ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಈ ಥರ ಬೇರೆ ಬೇರೆ ಕಾರಣ ಇರುತ್ತೆ. ಆಸ್ಟಿಯೋ ಆರ್ಥರೈಟಿಸ್ ಬಿಟ್ಟು ಬೇರೆದು ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಇನ್ನೊಂದು ಕಾಯಿಲೆ ಇದೆ. ರುಮಟಾಯ್ಡ್ ಆರ್ಥರೈಟಿಸಲ್ಲಿ ಬಾಡಿಯಲ್ಲಿ ಸ್ವಲ್ಪ ಇನ್ಫ್ಲಮೇಷನ್ ಹೆಚ್ಚಾಗಿ ಜಾಯಿಂಟ್ಸನ್ನು ಅದು ಡ್ಯಾಮೇಜ್ ಮಾಡುತ್ತೆ. ಇದನ್ನು ನಾವು ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಪ್ಲಸ್ ಇನ್ನೊಂದು ಸ್ಕಿನ್ ಕಂಡೀಷನ್ ಇದೆ, ಸೋರಿಯಾಸಿಸ್ ಅಂತ. ಅದರಲ್ಲಿನೂ ಕೊನೆಯ ಹಂತದಲ್ಲಿ ಜಾಯಿಂಟ್ಗಳಿಗೆ ಡ್ಯಾಮೇಜ್ ಆಗುತ್ತೆ. ಇದನ್ನು ನಾವು ಸೋರಿಯಾಟಿಕ್ ಆರ್ಥ್ರೋಪತಿ ಅಂತ ಹೇಳ್ತೀವಿ. ಈ ಥರ ಬೇರೆ ಬೇರೆ ಸಂಧಿವಾತದ ವಿಧಗಳಿವೆ.
ಡಾಕ್ಟರ್, ಸಂಧಿವಾತದ ವಿಧಗಳ ಬಗ್ಗೆ ತಾವು ಹೇಳಿದ್ರೆ ಅದರಲ್ಲಿ ಒಂದು ಅಸ್ಥಿ ಸಂಧಿವಾತ ಅನ್ನುವಂಥದ್ದು. ಈ ಅಸ್ಥಿ ಸಂಧಿವಾತಕ್ಕೆ ಮುಖ್ಯ ಕಾರಣ ಏನು, ಜೊತೆಗೆ ರಿಸ್ಕ್ ಫ್ಯಾಕ್ಟರ್ಸ್ ಅನ್ನುವಂಥದ್ದು ಏನಾದರೂ ಇದೆಯಾ?
ಪ್ರೈಮರಿ ಆಸ್ಟಿಯೋ ಆರ್ಥರೈಟಿಸಲ್ಲಿ ನಮಗೆ ಕ್ಲಿಯರ್ ಆಗಿ ನಿಖರವಾದ ಯಾವುದು ಕಾರಣ ಇರೋದಿಲ್ಲ. ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ರಿಸ್ಕ್ ಫ್ಯಾಕ್ಟರ್ಸಲ್ಲಿ ನಮಗೆ ದೇಹದ ತೂಕ ಹೆಚ್ಚಾಗಿರ್ಬೋದು, ಅದನ್ನು ಒಬೆಸಿಟಿ ಅಂತ ಹೇಳ್ತೀವಿ. ಫ್ಯಾಮಿಲಿ ಹಿಸ್ಟ್ರಿ, ಪರಿವಾರ ಇತಿಹಾಸ ಅದು ಇರ್ಬೋದು. ಅಥವಾ ಕೆಲವೊಂದು ಆಕ್ಯುಪೇಷನ್ಸ್ ಅಂದರೆ ಜಾಸ್ತಿ ನಿಂತ್ಕೊಳ್ಳೋದ್ರಲ್ಲಿ, ತುಂಬ ಮೇಲೆ ಹತ್ತೋದು ಇಳಿಯೋದು, ಈ ಥರ ಒಂದು ಆಕ್ಯುಪೇಷನ್ಸಲ್ಲಿ ಕೂಡ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗುತ್ತೆ. ಸೊ ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಬಟ್ ಪ್ರೈಮರಿ ಆಸ್ಟಿಯೋ ಆರ್ಥರೈಟಿಸಲ್ಲಿ ಯಾವುದೇ ಒಂದು ಕಾಯಿಲೆ ಅಥವಾ ಕಾರಣ ನಮಗೆ ಕಾಣಿಸೋದಿಲ್ಲ.
ಡಾಕ್ಟರ್, ಈ ಅಸ್ಥಿ ಸಂಧಿವಾತಕ್ಕೆ ವಯಸ್ಸಿನ ವಯೋಮಿತಿ ಏನಾದರೂ ಇದೆಯಾ? ಯಾವ ವರ್ಗದವರಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ? ಅಂದರೆ ಪುರುಷರ, ಸ್ತ್ರೀಯರ, ಯಾರಲ್ಲಿ ಹೆಚ್ಚಾಗಿ ಈ ಒಂದು ಅಸ್ಥಿ ಸಂಧಿವಾತ ಕಾಣಿಸುತ್ತೆ ಅನ್ನುವಂಥದ್ದು?
ಅಸ್ಥಿ ಸಂಧಿವಾತ ಸಾಮಾನ್ಯವಾಗಿ ಒಂದು ವಯಸ್ಸಿನ ನಂತರ ಕಾಣಿಸಿಕೊಳ್ಳುತ್ತದೆ. ಇದು ಸಾಮಾನ್ಯವಾಗಿ ನಲವತ್ತೈದು ವರ್ಷದ ಮೇಲೆ ಕಾಣಿಸಿಕೊಳ್ಳುತ್ತದೆ. ರುಮಟಾಯ್ಡ್ ಆರ್ಥರೈಟಿಸ್ ಮತ್ತು ಆಸ್ಟಿಯೋ ಆರ್ಥರೈಟಿಸ್ನ ನಾವು ಕಂಪೇರ್ ಮಾಡಿದ್ರೆ ರುಮಟಾಯ್ಡ್ ಆರ್ಥರೈಟಿಸ್ ಮಹಿಳೆಯರಲ್ಲಿ ಜಾಸ್ತಿ ಕಾಣಿಸಿಕೊಳ್ಳುತ್ತದೆ. ಗೌಟಿ ಆರ್ಥರೈಟಿಸ್ ನಾವು ತಗೊಂಡ್ರೆ ಅದು ಪುರುಷರಲ್ಲಿ ಜಾಸ್ತಿ ಕಾಣಿಸಿಕೊಳ್ಳುತ್ತದೆ. ಈ ಥರ ಬೇರೆ ಬೇರೆ ಆರ್ಥರೈಟಿಸು ಬೇರೆ ಬೇರೆ ನಾವು ಪಾಪ್ಯುಲೇಷನ್ಸಲ್ಲಿ ಬೇರೆ ಬೇರೆ ಥರ ನೋಡ್ತೀವಿ.
ಖಂಡಿತ ಸರ್, ಇವಾಗ ನೀವು ಹೇಳ್ತಾ ಇದ್ರೆ ಯಾವ ವರ್ಗದವರಲ್ಲಿ ಹೆಚ್ಚಾಗಿ ಈ ಒಂದು ಅಸ್ಥಿ ಸಂಧಿವಾತ ಅನ್ನುವಂಥದ್ದು ಕಾಣಿಸುತ್ತೆ ಅನ್ನುವಂಥ ವಿಚಾರವಾಗಿ, ಇನ್ನು ದೇಹದ ಯಾವ ಭಾಗದ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು?
ಅಸ್ಥಿ ಸಂಧಿವಾತ ಸಾಮಾನ್ಯವಾಗಿ ದೇಹದ ವೇಟ್ ಬೇರಿಂಗ್ ಜಾಯಿಂಟ್ಸ್ ಅಂದರೆ ಮಂಡಿ, ಹಿಪ್ಪು, ಆ್ಯಂಕಲ್ ಇದರಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತದೆ. ಇದು ಅಲ್ಲದೆ ಕೈ ಬೆರಳು ಮತ್ತು ಸ್ಪೈನ್, ಬ್ಯಾಕ್ ಬೋನ್ ಇದರಲ್ಲಿ ಸಾಮಾನ್ಯವಾಗಿ ಅಸ್ಥಿ ಸಂಧಿವಾತ ಕಾಣಿಸಿಕೊಳ್ಳುತ್ತದೆ. ದೇಹದ ಯಾವುದೇ ಜಾಯಿಂಟ್ನಲ್ಲಿ ಇನ್ಫೆಕ್ಷನ್ ಅಥವಾ ಆರ್ಥರೈಟಿಸ್ ಆದಾಗ ಆ ಜಾಯಿಂಟಲ್ಲಿ ಅಸ್ಥಿ ಸಂಧಿವಾತ ಡೆವಲಪ್ ಆಗೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ.
ಡಾಕ್ಟರ್, ಈ ಸಂಧಿವಾತದ ರೋಗ ನಿರ್ಣಯ ಹೇಗಿರುತ್ತೆ, ಜೊತೆಗೆ ಅಗತ್ಯವಿರುವ ಪರೀಕ್ಷೆಗಳು ಯಾವುವು ಅನ್ನುವಂಥದ್ದು?
ಸಂಧಿವಾತವನ್ನು ಡಯಾಗ್ನೋಸ್ ಮಾಡೋದಕ್ಕೆ ಎರಡು ವಿಧಗಳಿವೆ. ಒಂದನ್ನು ನಾವು ಕ್ಲಿನಿಕಲ್ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಕ್ಲಿನಿಕಲ್ ಡಯಾಗ್ನೋಸಿಸಲ್ಲಿ ಪೇಷಂಟ್ ಪ್ರೊಫೈಲ್ ಅಂದರೆ ಪೇಷಂಟ್ ಏಜ್ ನಲವತ್ತೈದು ವರ್ಷದ ಮೇಲೆ ಇದ್ದವ್ರಿಗೆ, ಒಂದು ತಿಂಗಳಕ್ಕಿಂತ ಜಾಸ್ತಿ ಜಾಯಿಂಟ್ ಪೇನ್ ಇರೋರಿಗೆ ಒಂದು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮೂಲಕ ನಾವು ಸಂಧಿವಾತ ಅಥವಾ ಆರ್ಥರೈಟಿಸ್ ಇದೆ ಅಂತ ಹೇಳ್ಬೋದು. ಇದು ಕ್ಲಿನಿಕಲ್ ಡಯಾಗ್ನೋಸಿಸ್ ಆಗುತ್ತೆ. ಸಂಧಿವಾತನ ನಾವು ಎಕ್ಸಾಕ್ಟಾಗಿ ಆಬ್ಜೆಕ್ಟಿವ್ ಆಗಿ ನಾವು ಡಯಾಗ್ನೋಸ್ ಮಾಡೋದಕ್ಕೆ ಒಂದು ಸಿಂಪಲ್ ಆಗಿ ಎಕ್ಸ್ರೇ ಮಾಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಸೊ ಸಂಧಿವಾತದಲ್ಲಿ ಎಕ್ಸ್ರೇ ಮೂಲಕ ನಾವು ತಿಳ್ಕೊಬೋದು ಯಾವ ಸ್ಟೇಜಲ್ಲಿ ಆರ್ಥರೈಟಿಸ್ ಇದೆಯಾ ಅಂತ. ಸೊ ಒಂದು ಸಾಧಾರಣ ಎಕ್ಸ್ರೇಯಿಂದ ನಾವು ಡಯಾಗ್ನೋಸಿಸ್ ಮಾಡ್ಬೋದು. ಬೇರೆ ಥರದ ಆರ್ಥರೈಟಿಸಲ್ಲಿ, ರುಮಟಾಯ್ಡ್ ಆರ್ಥರೈಟಿಸಲ್ಲಿ, ಗೌಟಿ ಆರ್ಥರೈಟಿಸಲ್ಲಿ ನಾವು ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡೋ ಅವಶ್ಯಕತೆ ಬರುತ್ತೆ. ಸೊ ಈ ಥರ ಬೇರೆ ಬೇರೆ ಥರದ ಸಂಧಿವಾತವನ್ನು ನಾವು ಬೇರೆ ಬೇರೆ ಮೂಲಕ ಡಯಾಗ್ನೋಸ್ ಮಾಡ್ಬೋದು.
ಡಾಕ್ಟರ್, ತಾವು ಹೇಳಿದ್ರಿ ಯಾವ ರೀತಿಯ ಒಂದು ಪರೀಕ್ಷೆಗಳು ಅಗತ್ಯ ಇರುತ್ತೆ ಈ ಒಂದು ಸಂಧಿವಾತಕ್ಕೆ ಅನ್ನುವಂತಹ ವಿಚಾರವಾಗಿ. ಇನ್ನು ಚಿಕಿತ್ಸೆ ಅಂತ ಬಂದಾಗ ಯಾವ ರೀತಿಯಾಗಿರುತ್ತೆ?
ಸಂಧಿವಾತದ ಚಿಕಿತ್ಸೆ ಮೂರು ಥರದ ಚಿಕಿತ್ಸೆ ಇರುತ್ತದೆ. ಮೊದಲನೇದು, ಯಾವುದೇ ಚಿಕಿತ್ಸೆಯಲ್ಲಿ ನಾವು ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂತ ಅಡ್ವೈಸ್ ಮಾಡ್ತೀವಿ. ಕನ್ಸರ್ವೇಟಿವ್ ಟ್ರೀಟ್ಮೆಂಟಲ್ಲಿ ಯಾವುದೇ ಸರ್ಜರಿ ಅಥವಾ ಯಾವುದೇ ನಾವು ಔಷಧಿಯನ್ನು ಬಳಸೋದಿಲ್ಲ. ಕನ್ಸರ್ವೇಟಿವ್ ಟ್ರೀಟ್ಮೆಂಟಲ್ಲಿ ಮೊದಲನೇದು ರೆಸ್ಟ್ ಅಂತ ಅಡ್ವೈಸ್ ಮಾಡ್ತೀವಿ. ಯಾವುದೇ ಜಾಯಿಂಟಲ್ಲಿ ಪೇನ್ ಬಂದಾಗ ಅದನ್ನು ನಾವು ರೆಸ್ಟ್ ಮಾಡೋದಕ್ಕೆ ಅಡ್ವೈಸ್ ಮಾಡ್ತೀವಿ. ಇದು ಆದ ನಂತರ ನೆಕ್ಸ್ಟ್ ನಾವು ಔಷಧಿಗಳು, ಅಂದರೆ ನೋವು ನಿವಾರಕ ಔಷಧಿಗಳು, ಎನ್ ಎಸ್ ಎ I ಡಿಸ್ ಅಂತ ಹೇಳ್ತೀವಿ, ಇದನ್ನು ಅಡ್ವೈಸ್ ಮಾಡ್ತೀವಿ. ಸೊ ಇವೆರಡು ಮೂಲಕ ನಾವು ಇದಾದ ನಂತರ ನಾವು ಫಿಸಿಯೋಥೆರಪಿ ಅಂತ ಅಡ್ವೈಸ್ ಮಾಡ್ತೀವಿ. ಫಿಸಿಯೋಥೆರಪಿಯಲ್ಲಿನೂ ನಾವು ನೋವನ್ನು ಕಮ್ಮಿ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಇದು ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಆಗುತ್ತದೆ. ಇದು ನೆಕ್ಸ್ಟ್ ಸ್ಟೇಜಲ್ಲಿ ಸಂಧಿವಾತ ಮುಂದೆ ಹೋದಾಗ ನಾವು ಇನ್ವೇಸಿವ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಅಂತ ಅಡ್ವೈಸ್ ಮಾಡ್ತೀವಿ. ಇನ್ವೇಸಿವ್ ಟ್ರೀಟ್ಮೆಂಟ್ ಆಪ್ಷನ್ಸಲ್ಲಿ ಮೇನ್ಲಿ ನಾವು ಇಂಜೆಕ್ಷನ್ಸ್ನ ಅಡ್ವೈಸ್ ಮಾಡ್ತೀವಿ. ಮತ್ತು ಇಂಜೆಕ್ಷನ್ಸು ಬೇರೆ ಬೇರೆ ಥರ ಇಂಜೆಕ್ಷನ್ಸ್ ಇದೆ. ಮುಂಚೆ ಸ್ಟೀರಾಯ್ಡ್ ಇಂಜೆಕ್ಷನ್ಸ್ನ ಅಡ್ವೈಸ್ ಮಾಡ್ತಾ ಇದ್ವಿ. ಈ ಈಗ ಸ್ಟೀರಾಯ್ಡಿಂದ ತುಂಬ ಸೈಡ್ ಎಫೆಕ್ಟ್ಸ್ ಇರೋದ್ರಿಂದ ನಾವು ಸ್ಟೀರಾಯ್ಡ್ ಇಂಜೆಕ್ಷನ್ಸ್ನ ಅವಾಯ್ಡ್ ಮಾಡ್ತೀವಿ. ನೆಕ್ಸ್ಟ್ ವಿಸ್ಕೋ ಸಪ್ಲಿಮೆಂಟೇಷನ್ ಅಂತ ಹೇಳ್ತೀವಿ, ಅಂದರೆ ಹೈಲುರಾನಿಕ್ ಆ್ಯಸಿಡ್ ಇಂಜೆಕ್ಷನ್ಸ್. ಈ ಇಂಜೆಕ್ಷನ್ಸ್ ನಾವು ಡೈರೆಕ್ಟ್ ಜಾಯಿಂಟ್ ಒಳಗಡೆ ನಾವು ಕೊಡ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ಬೆನಿಫಿಟ್ ಸಿಗುತ್ತೆ. ಈಗ ರೀಸೆಂಟಾಗಿ ತಿರ್ಗಾ ಸ್ಟೆಮ್ ಸೆಲ್ ಥೆರಪಿ ಅಂತ ಮುಂದೆ ಬಂದಿದೆ. ಆ ಸ್ಟೆಮ್ ಸೆಲ್ಲಲ್ಲೂ ನಾವು ಏನು ಮಾಡ್ತೀವಿ, ಜಾಯಿಂಟ್ ಒಳಗಡೆ ನಾವು ಸ್ಟೆಮ್ ಸೆಲ್ಸ್ನ ಇಂಜೆಕ್ಟ್ ಮಾಡ್ತೀವಿ. ಸೊ ಇದೆಲ್ಲ ಇನ್ವೇಸಿವ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಅಂತ ನಾವು ಹೇಳ್ತೀವಿ. ಕೊನೆಯಾಗಿ ನಾವು ಸರ್ಜಿಕಲ್ ಆಪ್ಷನ್ಸ್, ಅಂದರೆ ಸರ್ಜರಿಯಲ್ಲಿ ನಾವು ಇದನ್ನು ಟ್ರೈ ಟ್ರೀಟ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸರ್ಜರಿಯಲ್ಲೂ ಎರಡು ಮೂರು ಥರ ಸರ್ಜರಿ ಇದೆ. ಸಿಂಪಲ್ಲಾಗಿ ಫಸ್ಟ್ ಸ್ಟೇಜಲ್ಲಿ ಆರ್ಥ್ರೋಸ್ಕೋಪಿ ಅಂತ ಅಡ್ವೈಸ್ ಮಾಡ್ತೀವಿ. ಆರ್ಥ್ರೋಸ್ಕೋಪಿಯಲ್ಲಿ ನಾವೇನು ಹೇಳ್ತೀವಿ, ಜಾಯಿಂಟ್ನ ಒಂದು ಕೀ ಹೋಲ್ ಸರ್ಜರಿ ಮೂಲಕ ಜಾಯಿಂಟ್ ಒಳಗಡೆ ಡೆವಲಪ್ ಆಗಿರೋ ತುಂಡುಗಳನ್ನು ನಾವು ಅದನ್ನು ತೆಗೆಯೋಕ್ಕೆ ಪ್ರಯತ್ನ ಪಡ್ತೀವಿ. ಎರಡನೇ ಸರ್ಜರಿ ಬಂದ್ಬಿಟ್ಟು ಹೈ ಟಿಬಿಯಲ್ ಆಸ್ಟಿಯಾಟಮಿ ಅಂತ ಹೇಳ್ತೀವಿ. ಹೈ ಟಿಬಿಯಲ್ ಆಸ್ಟಿಯಾಟಮಿಯಲ್ಲಿ ಜಾಯಿಂಟಲ್ಲಿ ಡಿಫಾರ್ಮಿಟಿ ಆಗಿರೋದನ್ನು ನಾವು ತೆಗೆಯಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಇದು ಹೈ ಟಿಬಿಯಲ್ ಆಸ್ಟಿಯಾಟಮಿ. ಕೊನೆಯಾಗಿ last option in advanced arthritis ಬಂದ್ಬಿಟ್ಟು ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ, ಅಂದರೆ ನೀ ರೀಪ್ಲೇಸ್ಮೆಂಟ್ ಸರ್ಜರಿನ ನಾವು ಅಡ್ವೈಸ್ ಮಾಡ್ತೀವಿ. ಸೊ ಈ ಥರ ಬೇರೆ ಬೇರೆ ಥರದ ಚಿಕಿತ್ಸೆಗಳು ಲಭ್ಯವಿದೆ.
ಡಾಕ್ಟರ್, ತಾವು ಹಲವಾರು ಚಿಕಿತ್ಸೆ ವಿಚಾರವಾಗಿ ಹೇಳ್ತಾ ಇದ್ರಿ. ಅದರಲ್ಲಿ ಒಂದು ನೀ ರೀಪ್ಲೇಸ್ಮೆಂಟ್ ಅನ್ನುವಂಥದ್ದು. ಏನು ಈ ನೀ ರೀಪ್ಲೇಸ್ಮೆಂಟ್ ಅಂದರೆ ಏನು ಅನ್ನುವಂಥ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ನೀ ರೀಪ್ಲೇಸ್ಮೆಂಟ್ ಅಥವಾ ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ ಅಂದರೆ ನಾವು ಸೌದಿರೋ ಜಾಯಿಂಟ್ ಮತ್ತು ಕಾರ್ಟಿಲೇಜ್ನ ನಾವು ತೆಗೆದು ಹೊಸ ಜಾಯಿಂಟ್ ಹಾಕ್ತೀವಿ. ಇದನ್ನು ನಾವು ನೀ ರೀಪ್ಲೇಸ್ಮೆಂಟ್ ಅಥವಾ ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ ಅಂತ ಹೇಳ್ತೀವಿ. ಇದು ಒಂದು ಮೇಜರ್ ಸರ್ಜರಿ. ಇದು ಇವಾಗ ತುಂಬ ಕಾಮನ್ ಆಗಿ ಎಲ್ಲ ಕಡೆ ಆಫರ್ ಮಾಡ್ತಾ ಇದ್ದಾರೆ.
ಡಾಕ್ಟರ್, ನಿಜವಾಗ್ಲೂ ಈ ಒಂದು ಸರ್ಜರಿ ಇಲ್ಲಿದೆ ಚಿಕಿತ್ಸೆ ಆಗುತ್ತೆ ಅನ್ನುವಂಥದ್ದೇ ನಮ್ಮೆಲ್ರಿಗೂ ಒಂದು ಖುಷಿ ವಿಚಾರ. ಯಾಕಂದರೆ ಸರ್ಜರಿ ಅಂದರೆ ಪ್ರತಿಯೊಬ್ಬರು ಕೂಡ ಒಂದಷ್ಟು ಮಟ್ಟದ ಭಯ ಇರುತ್ತೆ, ಆತಂಕ ಇರುತ್ತೆ, ನೋವಾಗುತ್ತೆ ಅನ್ನೋವಂಥ ಒಂದು ಟೆನ್ಷನ್ ಇರುತ್ತೆ. ಅಂಥವ್ರಿಗೆ ಒಂದು ಸುಲಭ ಮಾರ್ಗ ತಾವು ಕೊಡ್ತಾ ಇದ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಒಂದು ಹೊಸ ಚಿಕಿತ್ಸೆಯ ಮುಖಾಂತರ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ಬಹುದಾ ತಾವು?
ಈ ಹೊಸ ಚಿಕಿತ್ಸೆಯ ಹೆಸರು P E M F therapy, ಅಂದರೆ ಪಲ್ಸ್ಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಥೆರಪಿ. ಈ ಪಿ ಇ ಎಮ್ ಎಫ್ ಥೆರಪಿಯಲ್ಲಿ ಯಾವುದೇ ಸರ್ಜರಿ ಅಥವಾ ಯಾವುದೇ ಔಷಧಿ ಇಲ್ಲದೆ ನಾವು ಈ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಪಿ ಇ ಎಮ್ ಎಫ್ ಥೆರಪಿಯಲ್ಲಿ ಮುಖ್ಯವಾಗಿ ನಾವು ಸಂಧಿವಾತದಲ್ಲಿ ಈ ಕಾರ್ಟಿಲೇಜ್ ಅನ್ನೋ ಪದಾರ್ಥ ಸವಿಯುತ್ತೆ. So P M F therapy ಮೂಲಕ ನಾವು ಈ ಕಾರ್ಟಿಲೇಜ್ನ ರೀಜನ್ರೇಟ್ ಅಥವಾ ಪುನಃ ಬೆಳೆಸ್ತೀವಿ. ಸೊ ಇದು ನಾವು ಯಾವುದೇ ಆಪರೇಷನ್ ಅಥವಾ ಯಾವುದೇ ಔಷಧಿ ಇಲ್ಲದೆ ನಾವು ಈ ಟ್ರೀಟ್ಮೆಂಟ್ನ ಆಫರ್ ಮಾಡ್ತಾ ಇದ್ದೀವಿ.
ಡಾಕ್ಟರ್, ಇನ್ನು ಪಿ ಇ ಎಮ್ ಎಫ್ ಚಿಕಿತ್ಸೆ ಅಂದರೆ ಏನು ಅನ್ನುವಂತಹ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ತಾವು ಹೇಳಿದ್ರಿ. ಇನ್ನು ಸರ್ಜರಿ ಇಲ್ಲದೆ ಆಗುವಂಥ ಒಂದು ಚಿಕಿತ್ಸೆ, ಸಾಕಷ್ಟು ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಇದರಿಂದ ನಮಗೇನು ಪ್ರಯೋಜನ ಆಗುತ್ತೆ ಅನ್ನುವಂಥದ್ದು, ಇದ್ರ ಬಗ್ಗೆ ಹೇಳೋದಾದರೆ?
ಪಿ ಇ ಎಮ್ ಎಫ್ ಚಿಕಿತ್ಸೆ ಮುಖ್ಯವಾಗಿ ಎರಡು ಇಂಡಿಕೇಶನ್ಸಲ್ಲಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಮೊದಲನೇದು ಅಸ್ಥಿ ಸಂಧಿವಾತ, ಇನ್ನೊಂದು ಸ್ಪೈನಲ್ಲಿ ಡಿಜನ್ರೇಷನ್, ಡಿಜನ್ರೇಟಿವ್ ಸ್ಪೈನ್ ಅಂತ ಹೇಳ್ತೀವಿ.
ಡಾಕ್ಟರ್, ಇನ್ನು ಈ ಒಂದು ಚಿಕಿತ್ಸೆಯನ್ನು ಯಾವ ರೀತಿ ನಿರ್ವಹಿಸಲಾಗುತ್ತೆ ಅನ್ನುವಂಥದ್ದು, ಯಾವ ರೀತಿ ಮಾಡ್ತಾರೆ?
ಪಿ ಎಮ್ ಎಫ್ ಮೆಷಿನ್ ತುಂಬ ಚಿಕ್ಕದಾಗಿರುತ್ತೆ. ಇದರಲ್ಲಿ ಪೂರ್ತಿ ಬಾಡಿ ಒಳಗಡೆ ಹೋಗೋದಿಲ್ಲ, ಒಂದು ಚಿಕ್ಕದಾಗಿ ಒಂದು ಗ್ಯಾಂಟ್ರಿ ಇರುತ್ತೆ. ಸೊ ಪ್ರತಿದಿನ ಪೇಷಂಟ್ ನಮ್ಮ ಸೆಂಟರ್ಗೆ ಬಂದು ಒನ್ ಅವರ್ ಇದರಲ್ಲಿ ಮಲಗಬೇಕಾಗುತ್ತೆ. ಟ್ರೀಟ್ಮೆಂಟ್ ಮಾಡೋ ಸಮಯದಲ್ಲಿ ಯಾವುದೇ ನೋವು ಅಥವಾ ಯಾವುದೇ ಮೆಷಿನಿಂದ ಸೌಂಡು ಈ ಥರ ಯಾವುದು ಬರೋದಿಲ್ಲ. ಸೊ ಕಂಫರ್ಟಬಲ್ ಆಗಿ ಒನ್ ಅವರ್ ಟ್ರೀಟ್ಮೆಂಟ್ಗೆ ಮಲಗಬೇಕಾಗುತ್ತೆ. ನಾವು ದೇಹದ ಯಾವ ಭಾಗ ಟ್ರೀಟ್ ಮಾಡ್ತೀವಿ, ಮಂಡಿ ಅಥವಾ ಬೆನ್ನು ಯಾವ ಭಾಗ ಟ್ರೀಟ್ ಮಾಡ್ತೀವಿ ಅದು ಮಾತ್ರ ಮೆಷಿನ್ ಒಳಗಡೆ ಇರುತ್ತೆ, ಬೇರೆದೆಲ್ಲ ಭಾಗ ಮೆಷಿನ್ ಹೊರಗಡೆ ಇರುತ್ತೆ.
ಡಾಕ್ಟರ್, ಇನ್ನು ಈ ಒಂದು ಚಿಕಿತ್ಸೆ ಯಾವ ರೀತಿಯಾಗಿ ಕಾರ್ಯ ನಿರ್ವಹಿಸುತ್ತೆ ಅನ್ನುವಂತಹ ವಿಚಾರವಾಗಿ ತಾವು ಹೇಳಿದ್ರಿ. ಇವಾಗ ಏನಾಗುತ್ತೆ, ಯಾವುದೇ ಮೆಡಿಸಿನ್ ಇರ್ಬೋದು, ಯಾವುದೇ ಚಿಕಿತ್ಸೆ ಇರ್ಬೋದು, ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅನ್ನುವಂಥದ್ದು. ಈ ಚಿಕಿತ್ಸೆಯಲ್ಲಿ ವಿಶೇಷವಾಗಿ ಸೈಡ್ ಎಫೆಕ್ಟ್ಸ್ ಇದೆಯಾ?
ಪಿ ಎಮ್ ಎಫ್ ಥೆರಪಿಯಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸುಮಾರು ಜನ ಪಿ ಎಮ್ ಎಫ್ ಥೆರಪಿನ ರೇಡಿಯೇಷನ್ ಅಂತ ಅಂದ್ಕೊಳ್ತಾರೆ. ಪಿ ಎಮ್ ಎಫ್ ಥೆರಪಿಯಲ್ಲಿ ನಾವು ಯೂಸ್ ಮಾಡೋದು ನಾನ್ ಅಯೋನೈಸಿಂಗ್ ಮ್ಯಾಗ್ನೆಟಿಕ್ ಬೀಮ್ಸ್ ಅಂತ ಹೇಳ್ತೀವಿ. ಇದು ಎಮ್ ಆರ್ ಐಕ್ಕಿಂತನೂ ಹಂಡ್ರೆಡ್ ಟೈಮ್ಸ್ ಕಮ್ಮಿ ಸ್ಟ್ರೆಂತ್ದು ಇರುತ್ತೆ. ಸೊ ಇದರಲ್ಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಪ್ಲಸ್ ಇದು ನಾನ್ ಸರ್ಜಿಕಲ್, ನಾನ್ ಇನ್ವೇಸಿವ್ ಇರೋದ್ರಿಂದ ಯಾವುದೇ ಥರ ನೋವಾಗೋದು, ಬೇರೆ ಯಾವುದೇ ಥರದ ತೊಂದರೆ ಇದರಲ್ಲಿ ಆಗೋದಿಲ್ಲ.
ಎಸ್ ಡಾಕ್ಟರ್, ಇನ್ನು ಈ ಒಂದು ಚಿಕಿತ್ಸೆಯಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರೆ, ಇನ್ನು ಈ ಒಂದು ಚಿಕಿತ್ಸೆಗೆ ಏನಾದರೂ ವಯೋಮಿತಿ ಇದೆಯಾ? ಅಂದರೆ ಇಷ್ಟೇ ಏಜ್ ಅವರಿಗೆ ಈ ಒಂದು ಚಿಕಿತ್ಸೆ ಸೂಕ್ತವಾದದ್ದು ಅನ್ನುವಂಥದ್ದು ಏನಾದರೂ ಇದೆಯಾ?
ಪಿ ಎಮ್ ಎಫ್ ಚಿಕಿತ್ಸೆ ನಾವು ಎಲ್ಲ ಏಜ್ ಗ್ರೂಪ್ನವರಿಗೆ ಆಫರ್ ಮಾಡ್ತಾ ಇದ್ದೀವಿ. ಪಿ ಎಮ್ ಎಫ್ ಚಿಕಿತ್ಸೆ ಇಪ್ಪತ್ತು ವರ್ಷದಿಂದ ತೊಂಬತ್ತು ವರ್ಷದವರೆಗೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಸೊ ಯಾವುದೇ ಏಜ್ ಗ್ರೂಪ್ನವರು ಪಿ ಎಮ್ ಎಫ್ ಚಿಕಿತ್ಸೆ ಪಡೆದುಕೊಳ್ಳಬಹುದು.
ಖಂಡಿತ ಸರ್. ಇನ್ನು ಈ ಒಂದು ಚಿಕಿತ್ಸೆಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗುವಂಥ ಒಂದು ಪ್ರಕ್ರಿಯೆ ಏನಾದರೂ ಮಾಡಬೇಕಾಗತ್ತಾ?
ಪಿ ಎಮ್ ಎಫ್ ಥೆರಪಿನ ನಾವು ಔಟ್ ಪೇಷಂಟ್ ವಿತೌಟ್ ಅಡ್ಮಿಷನ್ ಮೂಲಕ ನಾವು ಇದನ್ನು ಅಡ್ಮಿನಿಸ್ಟರ್ ಮಾಡ್ತೀವಿ. ಸೊ ಪಿ ಎಮ್ ಎಫ್ ಚಿಕಿತ್ಸೆಗೆ ಒಳರೋಗಿಯಾಗಿ ಸೇರೋದು ಅವಶ್ಯಕತೆ ಇಲ್ಲ. ಪಿ ಎಮ್ ಎಫ್ ಚಿಕಿತ್ಸೆಗೆ ಪ್ರತಿದಿನ ಒನ್ ಅವರ್ ಟ್ರೀಟ್ಮೆಂಟು, ಅದಾದ ನಂತರ ಒಂದು ಹದಿನೈದು ನಿಮಿಷ ನಾವು ಇದ್ರ ಜೊತೆ ಸ್ವಲ್ಪ ಫಿಸಿಯೋಥೆರಪಿ ಕೊಡ್ತೀವಿ. ಸೊ ಯಾವುದೇ ಥರದ ಹಾಸ್ಪಿಟಲೈಸೇಷನ್ ಅಥವಾ ಅಡ್ಮಿಷನ್ ಇದರಲ್ಲಿ ಬೇಕಾಗಿಲ್ಲ.
ಡಾಕ್ಟರ್, ಇನ್ನ ಸಂಪೂರ್ಣವಾಗಿ ಗುಣಮುಖರಾಗಬೇಕಂತ ಹೇಳಿದ್ರೆ ಎಷ್ಟು ದಿನಗಳ ಕಾಲ ಈ ಒಂದು ಚಿಕಿತ್ಸೆ ಪಡಿಬೇಕಾಗತ್ತೆ ಅನ್ನುವಂಥದ್ದು?
ಪಿ ಎಮ್ ಎಫ್ ಚಿಕಿತ್ಸೆಯ ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ದಿನ, ಅಂದರೆ ನಾಲ್ಕು ವಾರ. ಪ್ರತಿದಿನ ಸೆಂಟರ್ಗೆ ಒನ್ ಅವರ್ ಡ್ಯೂರೇಷನ್ ಟ್ರೀಟ್ಮೆಂಟ್ ನಡೆಯುತ್ತೆ. ಇದರ ಜೊತೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಫಿಸಿಯೋಥೆರಪಿ ನಡೆಯುತ್ತೆ. ಸೊ ಈ ಥರ ನಾಲ್ಕು ವಾರ ಸೆಂಟರ್ಗೆ ಬರಬೇಕಾಗುತ್ತೆ.
ಡಾಕ್ಟರ್, ಇನ್ನು ಈ ಚಿಕಿತ್ಸೆಯ ಅವಶ್ಯಕತೆ ಇರೋರಿಗೆ ಕೆಲವೊಮ್ಮೆ ಏನಾಗುತ್ತೆ, ಡಯಾಬಿಟಿಸ್ ಇರುತ್ತೆ, ಬಿ ಪಿ ಇರುತ್ತೆ, ಇಂತಹ ಸಂದರ್ಭದಲ್ಲಿ ಈ ಚಿಕಿತ್ಸೆ ಮಾಡಬಹುದಾ, ಉಪಯೋಗಿಸಬಹುದಾ ಅವರು?
ಪಿ ಎಮ್ ಎಫ್ ಚಿಕಿತ್ಸೆಯ ಮುಖ್ಯ ಅಡ್ವಾಂಟೇಜ್ ಇದು non surgical treatment. Non surgical treatment ಇರೋದ್ರಿಂದ ಯಾವುದೇ ಬೇರೆ ಕಾಯಿಲೆ ಅಂದರೆ diabetes, hypertension, heart problems ಇದೆಲ್ಲ ಇರೋರಿಗೆ ಕೂಡ ನಾವು ಪಿ ಎಮ್ ಎಫ್ ಚಿಕಿತ್ಸೆ ಯಾವುದೇ ರಿಸ್ಕ್, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಇದನ್ನು ಕೊಡಬಹುದು.
ಡಾಕ್ಟರ್, ಇನ್ನು ಈ ಒಂದು ಚಿಕಿತ್ಸೆ ವಿಶೇಷವಾಗಿ ಮಂಡಿ ಭಾಗಕ್ಕೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ನಾವು ಮಾತಾಡ್ಕೊಂಡು ಬರ್ತಾ ಇದ್ವಿ. ಇದು ಬಿಟ್ಟು ದೇಹದ ಬೇರೆ ಭಾಗಕ್ಕೆ ಈ ಒಂದು ಚಿಕಿತ್ಸೆ ಮಾಡಬಹುದಾ, ಸೂಕ್ತವಾಗಿರುತ್ತಾ ಅನ್ನುವಂಥದ್ದು?
ಪಿ ಎಮ್ ಎಫ್ ಚಿಕಿತ್ಸೆ ದೇಹದ ಯಾವುದೇ ಜಾಯಿಂಟ್ಗೆ ನಾವು ಕೊಡ್ಬೋದು. ಸೊ ಮಂಡಿ ಅಲ್ಲದೆ ನಾವು ಶೋಲ್ಡರ್, ಭುಜ ಅಥವಾ ಎಲ್ಬೋ ಅಥವಾ ರಿಸ್ಟು, ಹಿಪ್ಪು ಮತ್ತು ಆ್ಯಂಕಲ್, ಸೊ ಯಾವುದೇ ಜಾಯಿಂಟ್ಗೆ ನಾವು ಕೊಡ್ಬೋದು. ಇದು ಅಲ್ಲದೆ ಪಿ ಎಮ್ ಎಫ್ ಚಿಕಿತ್ಸೆ ನಾವು ಬೆನ್ನಿನ ಮೂಳೆ ಸ್ಪೈನಲ್ಲಿ ನಾವು ಡಿಜನರೇಟಿವ್ ಸ್ಪೈನಲ್ಲಿ ಕೊಡಬಹುದು. ಸೊ ಪಿ ಎಮ್ ಎಫ್ ಚಿಕಿತ್ಸೆ ಬೇರೆ ಎಲ್ಲ ಭಾಗಕ್ಕೂ ನಾವು ಇದು ಥೆರಪಿ ಕೊಡಬಹುದು.
ಡಾಕ್ಟರ್, ಹೇಳಿದ್ರಿ ದೇಹದ ಯಾವ ಭಾಗಕ್ಕೂ ಕೂಡ ಈ ಒಂದು ಚಿಕಿತ್ಸೆ ಆಗುತ್ತೆ ಅಂತ ಅನ್ನುವಂಥದ್ದು. ವಿಶೇಷವಾಗಿ ಬೆನ್ನಿನ ಮೂಳೆ ತಗೊಂಡ್ರೆ, ಈಗ ಸಾಮಾನ್ಯವಾಗಿ ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ಕೂತ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ, ಅವರಿಗೆ ಬೆನ್ನಿನ ನೋವು ಕಾಣಿಸ್ಕೊಳ್ಳುತ್ತೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ಈ ಒಂದು ಚಿಕಿತ್ಸೆಯನ್ನು ಉಪಯೋಗಿಸಬಹುದು, ಮಾಡಬಹುದು ಅನ್ನುವಂಥದ್ದು?
ಪಿ ಎಮ್ ಎಫ್ ಚಿಕಿತ್ಸೆ ನಾವು ಮುಖ್ಯವಾಗಿ ಬೆನ್ನಿನ ಮೂಳೆಯಲ್ಲಿ degenerative condition of the disc, ಅಂದರೆ ಡಿಜನರೇಷನ್ ಆಫ್ the ಡಿಸ್ಕಲ್ಲಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಹೇಗೆ ನಾವು ಮಂಡಿಯಲ್ಲಿ ಕಾರ್ಟಿಲೇಜ್ ಬೆಳೆಸೋದಕ್ಕೆ ನಾವು ಯೂಸ್ ಮಾಡ್ತೀವಿ, ಅದೇ ಥರ ಸ್ಪೈನಲ್ಲಿ ಕಾರ್ಟಿಲೇಜ್ ಬದಲು ಡಿಸ್ಕ್ ಅಂತ ಇರುತ್ತೆ. ಸೊ ಆ ಡಿಸ್ಕನ್ನು ನಾವು ರೀಜನ್ರೇಟ್ ಮಾಡೋದಕ್ಕೆ ಪಿ ಎಮ್ ಎಫ್ ಚಿಕಿತ್ಸೆ ಯೂಸ್ ಮಾಡ್ತೀವಿ. ಸೊ ಸ್ಲಿಪ್ ಡಿಸ್ಕಲ್ಲಿ ಅಥವಾ ಡಿಜನರೇಟಿವ್ ಡಿಸ್ಕಲ್ಲಿ ನಾವು ಇದನ್ನು ಉಪಯೋಗಿಸಬಹುದು.
ಡಾಕ್ಟರ್, ಸಾಮಾನ್ಯ ಜನರು ಈ ಒಂದು ಚಿಕಿತ್ಸೆಯನ್ನ ಅಫೋರ್ಡ್ ಮಾಡಬಹುದಾ?
ಪಿ ಎಮ್ ಎಫ್ ಚಿಕಿತ್ಸೆ ಒಂದು ತುಂಬ ಅಫೋರ್ಡೆಬಲ್ ಚಿಕಿತ್ಸೆ ಆಗಿದೆ. ಸಾಧಾರಣವಾಗಿ ಪಿ ಎಮ್ ಎಫ್ ಚಿಕಿತ್ಸೆ ಒಂದು ನೀ ರಿಪ್ಲೇಸ್ಮೆಂಟ್ ಯಾರಿಗೆ ಅಡ್ವೈಸ್ ಮಾಡಿದ್ದಾರೆ ಅವ್ರಿಗೆ ನಾವು ಇದನ್ನು ಆ್ಯಸ್ ಅನ್ ಆಲ್ಟರ್ನೇಟಿವ್ ಆಫರ್ ಮಾಡ್ತಾ ಇದ್ದೀವಿ. ಸೊ ಒಂದು ನೀ ರಿಪ್ಲೇಸ್ಮೆಂಟ್ಗೆ ನಾವು ಕಂಪೇರ್ ಮಾಡಿದಾಗ ಅದಕ್ಕಿಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಅಥವಾ ಥರ್ಟಿ ಪರ್ಸೆಂಟ್ ಕಾಸ್ಟಲ್ಲಿ ನಾವು ಪಿ ಎಮ್ ಎಫ್ ಚಿಕಿತ್ಸೆ ಕೊಡಬಹುದು. ಇದು ಅಲ್ಲದೆ ನೀ ರಿಪ್ಲೇಸ್ಮೆಂಟ್ ನಂತರ ಫಿಸಿಯೋಥೆರಪಿ ಮತ್ತು ಬೇರೆ ರಿಹ್ಯಾಬಿಲಿಟೇಷನ್ಗೆ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಆಗುತ್ತೆ. ಈ ಥರ ಪಿ ಎಮ್ ಎಫ್ ಥೆರಪಿಯಲ್ಲಿ ಒಂದ್ಸರಿ ಚಿಕಿತ್ಸೆ ಮುಗಿದ ಮೇಲೆ ಯಾವುದು ಬೇರೆ ಥರ ಎಕ್ಸ್ಪೆನ್ಸಸ್ ಆಗೋದಿಲ್ಲ. ಸೊ ಪಿ ಎಮ್ ಎಫ್ ಚಿಕಿತ್ಸೆ ಒಂದು ತುಂಬ ಅಫೋರ್ಡೆಬಲ್ ಆಪ್ಷನ್, ಇದು ಎಲ್ಲರೂ ತಗೋಬಹುದು.
ಡಾಕ್ಟರ್, ಇನ್ನು ಈ ಒಂದು ಚಿಕಿತ್ಸೆಯ ಫಲಿತಾಂಶ, ರಿಸಲ್ಟ್ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡಿ.
ಪಿ ಎಮ್ ಎಫ್ ಚಿಕಿತ್ಸೆಯ ರಿಸಲ್ಟು ಗ್ರೇಡ್ ಆಫ್ Arthritis ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾವುದೇ ಮೆಡಿಕಲ್ ಕಂಡೀಷನಲ್ಲಿ ನಾವು ಎಷ್ಟು ಜಲ್ದಿ ನಾವು ಕಾಯಿಲೆನ ಟ್ರೀಟ್ಮೆಂಟ್ ಕೊಡ್ತೀವಿ ಅಷ್ಟು ಒಳ್ಳೆ ರಿಸಲ್ಟ್ಸ್ ಇರುತ್ತೆ. ಸೊ ಪಿ ಎಮ್ ಎಫ್ ಥೆರಪಿಯಲ್ಲಿ ಕೂಡ ಅರ್ಲಿ ಮತ್ತು ಮಾಡ್ರೇಟ್ ಸ್ಟೇಜಲ್ಲಿ ನಮಗೆ ತುಂಬ ಒಳ್ಳೆ ರಿಸಲ್ಟ್ಸ್ ಇದೆ. ಅಂದರೆ ಮೋರ್ ದೆನ್ ನೈಂಟಿ ಪರ್ಸೆಂಟ್ ನಾವು ರಿಸಲ್ಟ್ಸ್ ಪಡೆದಿದ್ದೀವಿ. ಅಡ್ವಾನ್ಸ್ ಸ್ಟೇಜಸ್ಸಲ್ಲಿ ಕೂಡ ಸುಮಾರು ಜನ ಯಾರಿಗೆ ನೀ ರಿಪ್ಲೇಸ್ಮೆಂಟ್ ಹೇಳಿದ್ದಾರೆ, ಯಾರಿಗೆ ತುಂಬಾ ಕಷ್ಟ ಆಗಿದೆ, ಅವ್ರಿಗೆ ಕೂಡ ನಾವು ಈ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅವರಲ್ಲಿನೂ ನಮಗೆ ತುಂಬ ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಸೆವೆಂಟಿ ಪರ್ಸೆಂಟ್ ಮೇಲೆ ನಮಗೆ ಸಕ್ಸಸ್ ರೇಟ್ ಬಂದಿದೆ. ಸೊ ಈ ಥರ ಎಲ್ಲ ಸ್ಟೇಜಸ್ಸಲ್ಲೂ ನಾವು ಪಿ ಎಮ್ ಎಫ್ ಥೆರಪಿ ಕೊಡ್ಬೋದು. ಪ್ಲಸ್ ರಿಸಲ್ಟ್ಸ್ ಕೂಡ ತುಂಬ ಒಳ್ಳೆಯಾಗಿ ಬಂದಿದೆ.
ಎಸ್ ಡಾಕ್ಟರ್, ಇನ್ನು ಈ ಚಿಕಿತ್ಸೆ ಎಲ್ಲಿ ಲಭ್ಯವಿದೆ ಅನ್ನುವಂಥ ವಿಚಾರದ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಡಬಹುದಾ?
ಪಿ ಎಮ್ ಎಫ್ ಚಿಕಿತ್ಸೆ ನಮ್ಮ ಸೆಂಟರ್ Total Orthocare ಇದು ಬಾನಸ್ವಾಡಿಯಲ್ಲಿ ಸದ್ಯಕ್ಕೆ ಅವೈಲೇಬಲ್ ಇದೆ. ಸೊ ಯಾರಿಗೆ ಪಿ ಎಮ್ ಎಫ್ ಚಿಕಿತ್ಸೆ ಪಡಬೇಕು ಅಂತ ಆಸೆ ಇದೆ, ಅವರು ಟೋಟಲ್ ಆರ್ಥೋಕೇರ್ಗೆ ಬಂದು ಪಿ ಎಮ್ ಎಫ್ ಚಿಕಿತ್ಸೆನ ತೆಗೆದುಕೊಳ್ಳಬಹುದು. ಒಮ್ಮೆ ಪೇಷಂಟು ನಮ್ಮ ಕ್ಲಿನಿಕ್ಕಿಗೆ ಬಂದ ಮೇಲೆ ಅವ್ರನ್ನ ನಾವು ರಿಜಿಸ್ಟ್ರೇಷನ್ ಆದಮೇಲೆ ನನ್ನ ಚೇಂಬರಲ್ಲಿ ನಾನು ಕೆಲವೊಂದು ಬೇಸಿಕ್ ಪ್ರಶ್ನೆಗಳು ಕೇಳ್ತೀನಿ. ಮಂಡಿ ನೋವು ಯಾವಾಗಿಂದ ಇದೆ, ಜಾಯಿಂಟ್ ಪೇನ್ ಯಾವಾಗಿಂದ ಇದೆ, ಎಷ್ಟು ಅವ್ರಿಗೆ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಅವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಯಾವ ಯಾವ ಜಾಯಿಂಟ್ಸಲ್ಲಿ ಪೇನ್ ಇದೆ ಅಂತ ಒಂದ್ಸರಿ ಬೇಸಿಕ್ ಹಿಸ್ಟ್ರಿ ತೊಗೊಂಡ್ಮೇಲೆ ನಾನು ಅವ್ರನ್ನ ಫಿಸಿಕಲಿ ಎಕ್ಸಾಮಿನ್ ಮಾಡ್ತೀನಿ. ಅಂದರೆ ಮಂಡಿ ಎಷ್ಟು ಫೋಲ್ಡ್ ಆಗ್ತಾ ಇದೆ, ಮಂಡಿ ಸುತ್ತಮುತ್ತ ಎಲ್ಲಿ ನೋವು ಇದೆ, ಎಷ್ಟು ಇನ್ಸ್ಟೆಬಿಲಿಟಿ ಇದೆ, ಅದನ್ನೆಲ್ಲ ಚೆಕ್ ಮಾಡ್ತೀನಿ. ಇದಾದ ನಂತರ ಒಂದು ಎಕ್ಸ್ರೇಗೆ ನಾವು ಅವ್ರನ್ನ ಕಳಿಸ್ಕೊಡ್ತೀವಿ. ಎಕ್ಸ್ರೇ ಎಕ್ಸ್ರೇಲಿ ನಾವು ತಿಳಿಬೋದು ಯಾವ ಸ್ಟೇಜಲ್ಲಿ Arthritis ಇದೆ, ಎಷ್ಟು ಸೌದಿದೆ, ಏನು ಗ್ರೇಡಲ್ಲಿದೆ ಅಂತ ನಾವು ಎಕ್ಸ್ರೇಲಿ ನಾವು ಅದನ್ನು ಡಯಾಗ್ನೋಸ್ ಮಾಡ್ತೀವಿ. ಒಮ್ಮೆ ಎಕ್ಸ್ರೇ ಆದಮೇಲೆ ಗ್ರೇಡ್ ಆಫ್ Arthritis ತಿಳ್ಕೊಂಡಿದ್ಮೇಲೆ ನಾವು ಏನು ಆಪ್ಷನ್ಸ್ ಇದೆ ಟ್ರೀಟ್ಮೆಂಟ್ಗೆ ಅದು ನಾವು ಪೇಷಂಟ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ನಾವೆಲ್ಲ ಆಪ್ಷನ್ಸು ಎಕ್ಸ್ಪ್ಲೇನ್ ಮಾಡ್ತೀವಿ ಪೇಷಂಟ್ಗೆ. ಅದರಲ್ಲಿ ಸರ್ಜರಿ ಆಗಿರ್ಬೋದು, ಫಿಸಿಯೋಥೆರಪಿ ಆಗಿರ್ಬೋದು, ಅದನ್ನೆಲ್ಲ ನಾವು ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಾವು ಪಿ ಎಮ್ ಎಫ್ ಥೆರಪಿ ಬಗ್ಗೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀವಿ. So P M F therapy ಏನು ಹೆಲ್ಪ್ ಆಗುತ್ತೆ, ಅದರಲ್ಲಿ ಏನು ಬೆನಿಫಿಟ್ ಸಿಗುತ್ತೆ ಪೇಷಂಟ್ಗೆ, ಅವ್ರಿಗೆ ಎಷ್ಟು ಬೆನಿಫಿಟ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಇದನ್ನೆಲ್ಲ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಪೇಷಂಟ್ ಒಪ್ಕೊಂಡಿದ್ಮೇಲೆ ನಾವು ಮೆಷಿನಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಒಮ್ಮೆ patient P M F therapy ಬಗ್ಗೆ ಡಿಸಿಷನ್ ತೊಗೊಂಡಾದ ನಂತರ ನಾವು ಅವ್ರಿಗೆ ಮೆಷಿನಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಮೆಷಿನಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಫಸ್ಟ್ ನಾವು ಮೆಷಿನ್ನ ಆನ್ ಮಾಡಿಬಿಟ್ಟು ಪೇಷಂಟ್ನ ಅದ್ರ ಮೇಲೆ ಮಲಗಿಸ್ತೀವಿ. ಸೊ ಮಲಗಿಸಿದ ಮೇಲೆ ಮೆಷಿನ್ ಯಾವ ಭಾಗ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ, ಮಂಡಿ ಅಥವಾ ಸ್ಪೈನು, ಅದಕ್ಕೆ ತಕ್ಕಂತೆ ನಾವು ಮೆಷಿನ್ ಪೊಸಿಷನ್ನ ಅಡ್ಜಸ್ಟ್ ಮಾಡ್ತೀವಿ. ಇದು ಒಂದು ಲೇಸರ್ ಮೂಲಕ ನಾವು ಮಾರ್ಕ್ ಮಾಡಿಬಿಟ್ಟು ಅದಾದ ನಂತರ ನಾವು ಮ್ಯಾಗ್ನೆಟಿಕ್ ಫೀಲ್ಡ್ ಬೀಮ್ಸ್ ಫೋಕಸ್ ಮಾಡ್ತೀವಿ. ನಾವು ಕರೆಕ್ಟಾಗಿ ಮಂಡಿ ಮೇಲೆ ಯಾವ ಭಾಗಕ್ಕೆ ನಾವು ಕಾರ್ಟಿಲೇಜ್ ರಿಜನ್ರೇಷನ್ ಮಾಡಬೇಕು ಆ ಭಾಗಕ್ಕೆ ನಾವು ಮ್ಯಾಗ್ನೆಟಿಕ್ ಫೀಲ್ಡ್ ಬೀಮ್ಸ್ನ ಫೋಕಸ್ ಮಾಡ್ತೀವಿ. ಪ್ರತಿಯೊಂದು ಸೆಷನ್ನು ಒನ್ ಅವರ್ ನಡೆಯುತ್ತೆ. ಇದನ್ನು ನಾವು ಪೇಷಂಟ್ ಎಲ್ಲ ಡೀಟೇಲ್ಸ್ನ ನಾವು ಕಂಪ್ಯೂಟರೈಸ್ಡ್ ಪ್ರೋಗ್ರಾಮ್ ಮೂಲಕ ನಮ್ಮ ಮೆಷಿನಲ್ಲಿ ಫೀಡ್ ಮಾಡ್ತೀವಿ. ಸೊ ಈ ಪೇಷಂಟ್ ಪ್ರೋಗ್ರಾಮ್ ಫೀಡ್ ಮಾಡಿದ್ಮೇಲೆ ನಾವು ಮೆಷಿನ್ನ ಆನ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟ್ರೀಟ್ಮೆಂಟ್ದು ಇನ್ನೊಂದು ಇಂಪಾರ್ಟೆಂಟ್ ಅಂಶ ಬಂದ್ಬಿಟ್ಟು exercise and physiotherapy. Exercise and physiotherapy ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾವು ಕಾರ್ಟ್ಲೇಜ್ ರೀಜನ್ರೇಟ್ ಮಾಡಿದ್ಮೇಲೆ ಮಸಲ್ ಸ್ಟ್ರಾಂಗ್ ಆಗಿದ್ದಿಲ್ಲ ಅಂದರೆ ಅದರದ್ದು ಜಾಸ್ತಿ ಯೂಸ್ ಆಗೋದಿಲ್ಲ. ಸೊ ಫಿಸಿಯೋಥೆರಪಿ ನಾವು ಪ್ರತಿದಿನ ಟ್ರೀಟ್ಮೆಂಟಲ್ಲಿ ಫಿಸಿಯೋಥೆರಪಿನೂ ಇನ್ಕ್ಲೂಡ್ ಆಗಿರುತ್ತೆ. ನಾವು ಪೇಷಂಟ್ ಪಕ್ಕ ನಿಂತ್ಕೊಂಡು ಯಾವ ಎಕ್ಸಸೈಸ್ ಹೇಗೆ ಮಾಡಬೇಕು ಕರೆಕ್ಟಾಗಿ ಅದನ್ನು ನಾವು ತೋರಿಸ್ಕೊಡ್ತೀವಿ. ಸೊ ಫಿಸಿಯೋಥೆರಪಿ ಆಲ್ಸೋ ಒಂದು ಟ್ರೀಟ್ಮೆಂಟು ಒಂದು ಪಾರ್ಟ್. ಕೆಲವೊಬ್ಬರು ಪೇಷಂಟ್ಸು ಮಂಡಿ ನೋವು ಜೊತೆ ಸೊಂಟ ನೋವು ಅಥವಾ ಶೋಲ್ಡರ್ ಪೇನ್ ಇಂಥದಕ್ಕೆಲ್ಲ ಬರ್ತಾರೆ. ಅವ್ರಿಗೆ ನಾವು ಪಿ ಎಮ್ ಎಫ್ ಥೆರಪಿ ಜೊತೆ ರೆಗ್ಯುಲರ್ ಆಗಿ ಫಿಸಿಯೋಥೆರಪಿ ಅಂದರೆ ಅಲ್ಟ್ರಾಸೌಂಡ್ ಇರ್ಬೋದು, I F T, ಬೇರೆ ಎಲ್ಲ ಫಿಸಿಯೋಥೆರಪಿ ಮೂಲಕ ನಾವು ಬೇರೆ ಪ್ರಾಬ್ಲಮ್ಸು ಅಡ್ರೆಸ್ ಮಾಡ್ತೀವಿ. ಸೊ ಈ ಥರ ಟೋಟಲ್ ಆರ್ಥೋ ಕೇರಲ್ಲಿ ಬರೀ ಮಂಡಿ ನೋವು ಮಾತ್ರ ಅಲ್ಲ, ಬೇರೆ ಜಾಯಿಂಟ್ಸಲ್ಲೂ ನಾವು ಫಿಸಿಯೋಥೆರಪಿ ಮೂಲಕ ಅವ್ರಿಗೆ ಸೊಲ್ಯೂಷನ್ ಕೊಡ್ತೀವಿ.
ಡಾಕ್ಟರ್, ಇನ್ನು ನನ್ನ ಕಡೆಯ ಪ್ರಶ್ನೆ, ಮನೆಯಲ್ಲಿ ಈ ಚಿಕಿತ್ಸೆಯನ್ನ ಪಡಿಬಹುದಾ ಅನ್ನುವಂಥದ್ದು.
ಸದ್ಯಕ್ಕೆ ಪಿ ಎಮ್ ಎಫ್ ಚಿಕಿತ್ಸೆ ಪಡೆಯಬೇಕಾದರೆ ನಮ್ಮ ಸೆಂಟರ್ ಟೋಟಲ್ ಆರ್ಥೋ ಕೇರ್ಗೆ ಬರಬೇಕಾಗುತ್ತದೆ. ಮುಂದೆ ಹೋಗ್ತಾ ಟೆಕ್ನಾಲಜಿಕಲ್ ಅಡ್ವಾನ್ಸಸ್ ಮೂಲಕ ನಾವು ಇದನ್ನು ಮನೆಯಲ್ಲಿ ತಲುಪಿಸಬೇಕಂತ ನಮ್ಮದು ಒಂದು ಆಸೆ ಇದೆ. ಸೊ ಆ್ಯಸ್ ಆಫ್ ನಾವು ಟೋಟಲ್ ಆರ್ಥೋ ಕೇರ್ಗೆ ಬರಬೇಕಾಗುತ್ತದೆ.
ಎಸ್ ಡಾಕ್ಟರ್, ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ. ಕಾರ್ಯಕ್ರಮದಲ್ಲಿ ಬಂದ್ಬಿಟ್ಟು ಸಂಧಿವಾತದ ವಿಚಾರವಾಗಿ ಹೇಳಿದ್ರಿ, ಇನ್ನು ವಿಶೇಷವಾಗಿ ಪಿ ಇ ಎಂ ಎಫ್ ಚಿಕಿತ್ಸೆ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ರಿ. Thank you ತಮಗೆ.
Thank you.
ವೀಕ್ಷಕರೇ, ಟೋಟಲ್ ಆರ್ಥೋಕೇರಲ್ಲಿ ಪಿ ಎಂ ಎಫ್ ಚಿಕಿತ್ಸೆ ಪಡೆದಿರುವವರು ಈ ಚಿಕಿತ್ಸೆ ವಿಚಾರವಾಗಿ ಏನು ಹೇಳ್ತಾರೆ, ಬನ್ನಿ ನೋಡೋಣ.
My name is Christopher. I've been living here in Kalyan Nagar. I'm from Bangalore and I had a lot of problem with my knee earlier. I was sixty and I was very healthy. I was moving around everywhere with my legs. I didn't have any problem, but slowly the pain gradually started more and more, and I have come to a situation where I could not walk. Then the problem started and became worse, from bad to worse. So I was not able to walk when I had come to this, uh, Orthocare. The problem was, you know, the knee was totally damaged and I was not able to walk. I just limped and came inside. Then I had been to doctor. The doctor who treated me was very good to me, and he said, this will be cured without any operation or any surgery. With the treatment what they give, I am finding much, much better. I can say my right leg is totally cured. There was no problem. So this left leg was totally damaged and I was having a lot of problem. But now I find a lot of improvement for the past ten days. From the day I had come, immediately they started the treatment. I used to spend two hours a day. So that one hour I'll be with that machine. After that, they used to give me physiotherapy exercise and ice pack and all these things. So at least two hours I'll spend in hospital. This went on for twenty-five days. No diet change. They have not told me anything with the diet. I'm continuing with my regular diet, what I used to have.
But only thing doctor told me to have, uh, barley water every day morning, which I was constantly taking for one month or so. No, it was great. He was really good and he was kind enough. Whatever I told him, he never lost his temper. He was good enough to treat me and tell me what to do, what not to do. And he said to continue. Though I lost my hope, he gave me full confidence. He said, don't lose your hope. You please carry on with all these things. You will be perfectly all right. So after that, I had some hope that I'll get well. Every day when I come and meet him, he'll say, don't lose your hope, you'll be all right. So he was good enough to give me treatment and he was good enough to tell me and confident and build confidence on me. Yes, definitely I would like to recommend, and especially Orthocare only, nowhere else, because I have so much confidence on them.
S ವೀಕ್ಷಕರೇ, ಈ ದಿನದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶೋಹೆಬ್ ಅವರು ಸಂಧಿವಾತ ಅಂದ್ರೆ ಆರ್ಥರೈಟಿಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ಸಂಧಿವಾತ ಅಂದ್ರೆ ಏನು, ಸಂಧಿವಾತ ಹೇಗೆ ಬರುತ್ತೆ, ಜೊತೆಗೆ ಗುಣಲಕ್ಷಣಗಳೇನು, ಚಿಕಿತ್ಸೆ ಅಂತ ಬಂದಾಗ ಹೇಗಿರುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಕೂಡ ಇವರು ತಿಳಿಸಿದ್ರು. ಪಿ ಇ ಎಂ ಎಫ್ ಚಿಕಿತ್ಸೆ ಬಗ್ಗೆ ತಿಳಿಸಿದ್ರು. ಇದು ಯಾವ ರೀತಿಯಾಗಿರುತ್ತೆ, ಪ್ರೋಸೆಸ್ ಅನ್ನುವಂಥದ್ದು ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಕೂಡ ಬಹಳಷ್ಟು ಮಾಹಿತಿಯನ್ನು ಕೊಟ್ಟರು. ಈ ರೀತಿಯ ಸಮಸ್ಯೆ ಇದ್ದಲ್ಲಿ ಖಂಡಿತವಾಗ್ಲೂ ಟೋಟಲ್ ಆರ್ಥೋಕೇರ್ನ ನೀವು ಸಂಪರ್ಕಿಸಬಹುದು. ನೀವೇನು ಮಾಡಬೇಕು, ಸ್ಕ್ರೀನ್ ಮೇಲೆ ನಂಬರ್ಸ್ ಬರ್ತಾ ಇದೆ, ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.